ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಅಮೆರಿಕಾದಲ್ಲಿ ಇಂದು ಒಂದು ಹೆಸರು ಚರ್ಚೆಯಾಗುತ್ತಿದೆ, ರಾಫಿಯಾ ಅರ್ಷದ್. ಇಸ್ಲಾಮಿಯ ನಂಬಿಕೆಯ ಮಹತ್ವವನ್ನು ಮತ್ತು ದೃಢ ನಿಶ್ಚಯದ ಶಕ್ತಿಯನ್ನು ಜಗತ್ತಿಗೆ ತೋರಿಸಿಕೊಟ್ಟ ಒಬ್ಬ ಮುಸ್ಲಿಂ ಸಹೋದರಿ. ಹಿಜಾಬ್ ಧರಿಸಿ ದೀನ್ನ ಮಾರ್ಗದಲ್ಲಿ ದೃಢವಾಗಿ ನಿಂತು ಅವರು ತಮ್ಮ ಜೀವನದ ಅನುಭವಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ಈ ಕಥೆಯು ಪ್ರತಿಯೊಬ್ಬ ನಂಬಿಕೆಯುಳ್ಳವರಿಗೂ ಸ್ಫೂರ್ತಿಯ ಸಂದೇಶವಾಗಿದೆ. ವರ್ಷಗಳ ಹಿಂದೆ ರಾಫಿಯಾ ಅರ್ಷದ್ರ ಜೀವನದಲ್ಲಿ ಒಂದು ನಿರ್ಣಾಯಕ ತಿರುವು ಬಂದಿತು. ಒಂದು ವಿದ್ಯಾರ್ಥಿವೇತನ ಸ್ಕಾಲರ್ಶಿಪ್ ಸಂದರ್ಶನದಲ್ಲಿ ಭಾಗವಹಿಸುವ ಅವಕಾಶ. ಆ ಸಂದರ್ಶನವು ಅವರ ಭವಿಷ್ಯವನ್ನು ನಿರ್ಧರಿಸುವಂತಿತ್ತು. ಆದರೆ ಈ ನಿರ್ಣಾಯಕ ಕ್ಷಣದಲ್ಲಿ ಅವರು ಒಂದು ದೊಡ್ಡ ಪರೀಕ್ಷೆಯನ್ನು ಎದುರಿಸಿದರು. ಮನೆಯವರು ಅವರಿಗೆ ಹೇಳಿದರು, ರಾಫಿಯಾ, ಹಿಜಾಬ್ ಧರಿಸದೆ ಸಂದರ್ಶನಕ್ಕೆ ಹೋಗು. ಹಿಜಾಬ್ ಧರಿಸಿದರೆ ಆಯ್ಕೆಯಾಗುವ ಸಾಧ್ಯತೆ ಕಡಿಮೆಯಾಗುತ್ತದೆ. ಲೋಕದ ದೃಷ್ಟಿಯಲ್ಲಿ ಇದು ವ್ಯಾವಹಾರಿಕ ಸಲಹೆಯಾಗಿತ್ತು. ಆದರೆ ರಾಫಿಯಾರ ಹೃದಯವು ಬೇರೊಂದು ನಿರ್ಧಾರಕ್ಕೆ ಅವರನ್ನು ಕೊಂಡೊಯ್ಯಿತು. ಅವರು ತಮ್ಮ ನಂಬಿಕೆಯಲ್ಲಿ ದೃಢವಾಗಿ ನಿಂತರು. ಇಲ್ಲ ಎಂದು ರಾಫಿಯಾ ನಿರ್ಧರಿಸಿದರು, ನಾನು ಎಂದಿಗೂ ನನ್ನ ದೀನ್ನು ಬಿಟ್ಟುಕೊಡುವುದಿಲ್ಲ. ಹಿಜಾಬ್ ಧರಿಸಿ ಧೈರ್ಯದಿಂದ ಅವರು ಆ ಸಂದರ್ಶನಕ್ಕೆ ಹಾಜರಾದರು. ಲೋಕವು ನಿರೀಕ್ಷಿಸಿದ್ದಕ್ಕೆ ವಿರುದ್ಧವಾಗಿ ರಾಫಿಯಾರಿಗೆ ಆ ವಿದ್ಯಾರ್ಥಿ ವೇತನ ದೊರೆಯಿತು. ಅಷ್ಟೇ ಅಲ್ಲ, 17 ವರ್ಷಗಳ ಅವಿರತ ಶ್ರಮ ಮತ್ತು ಕಾನೂನು ಶಿಕ್ಷಣದ ನಂತರ ಅವರು ಅಮೆರಿಕಾದಲ್ಲಿ ಹಿಜಾಬ್ ಧರಿಸಿದ ಮೊದಲ ಮುಸ್ಲಿಂ ಮಹಿಳಾ ನ್ಯಾಯಾಧೀಶರಾಗಿ ಆಯ್ಕೆಯಾದರು. ಸುಬ್ಹಾನಲ್ಲಾ. ರಾಫಿಯಾ ಅರ್ಷದ್ರ ಈ ಪಯಣವು ನಮಗೆ ನೀಡುವ ಸಂದೇಶ ಸ್ಪಷ್ಟವಾಗಿದೆ. ದೀನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಜೀವಿಸಿದಾಗ ಅಲ್ಲಾಹ್ ತಾಲಾ ಯಶಸ್ಸಿನ ಬಾಗಿಲುಗಳನ್ನು ತೆರೆಯುತ್ತಾನೆ. ಹಿಜಾಬ್ ಧರಿಸುವುದನ್ನು ಕಾರಣವೊಡ್ಡಿ ಸಮಾಜವು ನಮ್ಮನ್ನು ತಡೆಯಲು ಪ್ರಯತ್ನಿಸಬಹುದು. ಆದರೆ ನಂಬಿಕೆಯೊಂದಿಗೆ ಮುಂದುವರಿದಾಗ ಅಲ್ಲಾಹನ ಸಹಾಯವು ನಮ್ಮೊಂದಿಗಿರುತ್ತದೆ. ಇಂದು ಹಿಜಾಬ್ ಧರಿಸುವವರನ್ನು ಮತ್ತು ಮುಖವನ್ನು ಮುಚ್ಚಿಕೊಳ್ಳುವವರನ್ನು ಕಂಡು ಕೋಪಗೊಳ್ಳುವವರು ಒಂದು ಕಡೆ, ಮುಖವನ್ನು ಮುಚ್ಚದವರನ್ನು ಕಂಡು ಕೋಪಗೊಳ್ಳುವವರು ಮತ್ತೊಂದು ಕಡೆ. ಇಂತಹ ಕಾಲಘಟ್ಟದಲ್ಲಿ ಇಸ್ಲಾಂನ ಸೌಂದರ್ಯವನ್ನು ಮತ್ತು ಶಕ್ತಿಯನ್ನು ಜಗತ್ತಿನ ಮುಂದೆ ತೆರೆದಿಡಲು ಅಲ್ಲಾಹ ತಾಲಾ ರಾಫಿಯಾ ಅರ್ಷದ್ರಂತಹವರನ್ನು ಆಯ್ಕೆ ಮಾಡುತ್ತಾನೆ. ಸುಬಹಾನಲ್ಲಾ, ಎಂತಹ ಮಹಾನ್ ಅಲ್ಲಾ! ನಾವು ಪ್ರಾರ್ಥಿಸೋಣ, ಪವಿತ್ರ ದೀನುಲ್ ಇಸ್ಲಾಂನು ಗಟ್ಟಿಯಾಗಿ ಹಿಡಿದುಕೊಂಡು ಜೀವಿಸುವ ತೌಫಿಕ್ನು ಅಲ್ಲಾಹ್ ತಾಲಾ ನಮ್ಮೆಲ್ಲರಿಗೂ ನೀಡಲಿ. ಆಮೀನ್.